Sir, Mysuru ಆಗ್ಬೋದು, ಬ್ಯಾಂಗ್ಳೂರ್ ಆಗ್ಬೋದು, ಕರ್ನಾಟಕದ ಅನೇಕ ಲೆಗೆಸಿ ಇರುವಂತಹ ಚಿತ್ರಮಂದಿರಗಳನ್ನೇ ಡೆಮಾಲಿಷ್ ಮಾಡುವಂತ ಪರಿಸ್ಥಿತಿ ಬಂತು. ಕಾರಣ ಕೋವಿಡ್ ಅಂತ ಹೇಳ್ತಾರೆ, ಒಳ್ಳೆ ಸಿನಿಮಾಗಳು ಬರಲ್ಲ ಅಂತ ಹೇಳ್ತಾರೆ. ಏನಿರ್ಬೋದು ಸರ್?
ಸರ್, ಇನ್ ಟೋಟಲ್ ಅದಕ್ಕೆ ಮೂರು ಕಾರಣ ಇದೆ. ಒಂದು, ಸರ್ಕಾರದಿಂದ ಥಿಯೇಟರ್ ಕಡೆಗೆ ಒಂದು ರೀತಿಯಾದ ಮಲ್ತಾಯಿ ಧೋರಣೆ ನಡೀತಾ ಇದೆ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಸ್ಗೆ. ಎರಡನೇದು, ನೀವು ಹೇಳಿದಾಗೆ ಒಳ್ಳೆ ಚಿತ್ರಗಳು ಬರ್ತಾ ಇಲ್ಲ ಅನ್ನೋದು. ಚಿತ್ರಗಳು ಬರ್ತಾ ಇದೆ, ಆದರೆ ಒಳ್ಳೆ ಚಿತ್ರ ಕೆಟ್ಟ ಚಿತ್ರ ಅಂತ ತೀರ್ಮಾನ ಮಾಡೋದು ಆಡಿಯನ್ಸ್ ಬಂದು ಕೊನೆಗೆ ಏನೇ ಆದರೂ ಪ್ರೇಕ್ಷಕರು ಬಂದು ತೀರ್ಮಾನ ಮಾಡ್ಬೇಕು ಅದನ್ನು. ಮೂರನೇ ವಿಷಯ ಬಂದು ಏನಾಗಿದೆ, ಕೆಲವು ಕೆಲವು ಸಮಯದಲ್ಲಿ ಮನೆ ಒಳಗಡೆ ಕೆಲವು ಒತ್ತಡಗಳಿರ್ತವೆ ಥಿಯೇಟರ್ನವ್ರಿಗೆ. ಮಾಲೀಕರು ಜಾಸ್ತಿ ಇರ್ತಾರೆ, ಹೆಚ್ಚಿಗೆ ಮಾಲೀಕರು ಮಾಲೀಕತ್ವ ಇರುವಂಥ ಆಸ್ತಿಗಳಾದಾಗ ಅಲ್ಲಿ ಕೊಂದು ಕುಂದುಕೊರತೆಗಳು ಬಂದು ಅದರಿಂದನೂ ಆಗ್ತಾ ಇದೆ. ಸರ್ಕಾರದ ವತಿಯಿಂದ ಏನಾಗ್ತಾ ಇದೆ, ಮೈಸೂರಿನಲ್ಲಿ ಸ್ಪೆಷಲ್ಲಾಗಿ ಇಪ್ಪತ್ತ ಇಪ್ಪತ್ತ ಮೂರು ಥಿಯೇಟರ್ಗಳಿದ್ವು, ಇಪ್ಪತ್ತೊಂದು ಥಿಯೇಟರ್ಗಳಿದ್ವು ಮೈಸೂರಿನಲ್ಲಿ ಒಂದು ಸಮಯದಲ್ಲಿ. ತೊಂಬತ್ತನೇ ಇಸುವಿಯಿಂದ ಥಿಯೇಟರ್ಗಳು ಮೈನಸ್ ಆಗಕ್ಕೆ ಶುರುವಾಗಿದೆ ಮೈಸೂರಿನಲ್ಲಿ. ಎರಡು ಕಾರಣ ಇದೆ ಅದಕ್ಕೆ. ಒಂದು ಹೇಳಿದೆ, ಮನೆ ಒಳಗಡೆ ಅವ್ರದ್ದು ವೈಯಕ್ತಿಕವಾದಂಥದ್ದು ಹಲವಾರು ಓನರ್ಗಳಿ ಮಾಲೀಕತ್ವ ಇರೋದರಿಂದ ಕೆಲವುದು ಹೋಗಿದೆ. ಅದು ಬಿಟ್ಟು ಹೆಚ್ಚಿಗೆ ಹೋಗಿದ್ದು ಯಾವುದಕ್ಕೆ ಅಂತ ಹೇಳಿದ್ರೆ, Mysuru ನಗರಕ್ಕೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಲ್ಲದೆ ಇರೋ ಅಂಥದ್ದು ಒಂದು ಆಸ್ತಿ ತೆರಿಗೆ ಲಾಗು ಆಗಿದೆ. ಇದನ್ನ ನಾವು ಹೇಳಿ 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 ಸಾಕಾಗ್ಬಿಟ್ಟಿದೆ. ಕೋರ್ಟ್ನಲ್ಲೂ ಫೈಟ್ ಔಟ್ ಮಾಡಿ ಸಾಕಾಗೋಗಿದೆ. Mysuru ನಗರದಲ್ಲಿರೋಷ್ಟು ಆಸ್ತಿ ತೆರಿಗೆ, ಅದು ವಾಣಿಜ್ಯ ಇರ್ಬೋದು ಅಥವಾ ವಾಸಸ್ಥಾನ ಇರ್ಬೋದು, ಕಮರ್ಷಿಯಲ್ ಆರ್ ರೆಸಿಡೆನ್ಷಿಯಲ್ ಎರಡಕ್ಕೂ ಬೆಂಗಳೂರಿಗಿಂತ ಕನಿಷ್ಠ ಪಕ್ಷ ನೂರರಿಂದ ನೂರೈವತ್ತು ಪರ್ಸೆಂಟ್ ಹೆಚ್ಚಿಗೆ ಆಸ್ತಿ ತೆರಿಗೆಯನ್ನು ಕಟ್ತಾ ಇದ್ದೀವಿ. ಮೈಸೂರಿನಲ್ಲಿ ಇವತ್ತು ನನ್ನ ಚಿತ್ರಮಂದಿರಕ್ಕೆ, ಗಾಯತ್ರಿ ಚಿತ್ರಮಂದಿರಕ್ಕೆ ಹೆಚ್ಚು ಕಮ್ಮಿ ನಾಲ್ಕು ಲಕ್ಷ ಚಿಲ್ಲರೆ ಬರುತ್ತೆ ಬಿಲ್ಡಿಂಗ್ ಟ್ಯಾಕ್ಸ್ ಒಂದು ವರ್ಷಕ್ಕೆ. ಇದೇ ಬೆಂಗಳೂರು ನವರಂಗ್ ಥಿಯೇಟರ್ಗೆ ಹೋದರೆ ಒಂದು ಲಕ್ಷ ರೂಪಾಯಿ ಇಲ್ಲ. ಯಾವುದು ನಮ್ಮ ರಾಜಾಜಿನಗರಲ್ಲಿ ಏನು ನವರಂಗ್ ಥಿಯೇಟರ್ ಇದೆ, ಅವ್ರದ್ದು ಒಂದು ಲಕ್ಷ ರೂಪಾಯಿ ಬರೋದಿಲ್ಲ. ಅಲ್ಲಿ ಸೀಟಿಂಗ್, ನನ್ನ ಸೀಟಿಂಗ್ ಕೆಪಾಸಿಟಿ ಬಂದು ಏಳ್ನೂರ ಐವತ್ತು ಸೀಟು, ಅಲ್ಲಿ ಆಲ್ಮೋಸ್ಟ್ ಸಾವಿರ ಸೀಟ್ ಸೀಟಿಂಗ್ ಕೆಪಾಸಿಟಿ ಇರೋ ಥಿಯೇಟರ್ ಇದು. May one of the main ಇದು ಏನು ಏನು ಹೇಳಿ ಹೊರೆ ಸಿನಿಮಾ ಥಿಯೇಟರ್ಸ್ನವ್ರಿಗೆ. ನಾಲ್ಕು ಕಾಲು ಲಕ್ಷ ಒಂದು ವರ್ಷಕ್ಕೆ ಸಂಪಾದನೆಯಲ್ಲಿ ತೆಗೆದುಕೊಡು ಅಂತಂದ್ಬಿಟ್ಟು ಕೇಳ್ತಾ ಇದ್ದಾರೆ ಕಾರ್ಪೊರೇಷನ್ನವರು. ಇದು ಇದು ಮೊದಲನೇದು. ಇದು ಯಾವಾಗ ಶುರು ಆಗಿದ್ದು ಅಂದರೆ ಎರಡು ಸಾವಿರನೇ ಇಸ್ವಿನಲ್ಲಿ ಎಸ್ ಎ ಎಸ್ ಸಿಸ್ಟಮ್ ಅಂತ ಹೇಳಿ ಮಾಡಿದ್ರು ಮೈಸೂರಿನಲ್ಲಿ. ಸೆಲ್ಫ್ ಅಸೆಸ್ಮೆಂಟ್ ಸ್ಕೀಮ್ ಅಂತ ಹೇಳಿ ಪ್ರಾಪರ್ಟಿ ಟ್ಯಾಕ್ಸ್ನಲ್ಲಿ ತಂದರು, ಎಂಟೈರ್ ಕರ್ನಾಟಕ ತಂದರು. ಅದೇನು ನಮ್ಮ ದುರಾದೃಷ್ಟನ ಅಥವಾ ನಮ್ಮ ಹತ್ರ ಇದ್ದಿದ್ದ ಶಾಸಕರ ಅವತ್ತು ಅದಕ್ಕೆ ಗಮನ ಕೊಡ್ಲಿಲ್ವೋ ಗೊತ್ತಿಲ್ಲ.
ಬಾಯಿಗೆ ಬಂದಿದ್ದು ಬಿಲ್ ಪಾಸ್ ಮಾಡಿಬಿಟ್ಟಿದ್ದಾರೆ Mysuru ವಿಷಯದಲ್ಲಿ. ಬೇರೆ ಯಾವ ನಗರ ಪಾಲಿಕೆದು, ಯಾವ ಕರ್ನಾಟಕದ ಯಾವುದೇ ಭಾಗದ ನಗರ ಪಾಲಿಕೆಗೆ ಹೋಗಿ ನೋಡಿ, ಈ ಥರದ್ದೊಂದು ಟ್ಯಾಕ್ಸ್ ಸಿಸ್ಟಮ್ ಇಲ್ಲ ಪ್ರಾಪರ್ಟಿ ಟ್ಯಾಕ್ಸ್ ವಿಷಯದಲ್ಲಿ. ಅದು ಮೊದಲನೇ ಹೊರೆ. ಎರಡನೇದು, ಸರ್ಕಾರದ ವತಿಯಿಂದ ಹೇಳ್ತಾರೆ ಸಿನಿಮಾ ಇಂಡಸ್ಟ್ರಿ ಅಂತ. ಪವರ್ ಟ್ಯಾರಿಫ್, ಪವರ್ಗೆ ಹೋಗಿ ನಾವು ಕನೆಕ್ಷನ್ ಕೇಳಕ್ಕೆ ಹೋದರೆ ನೀವು ಕಮರ್ಷಿಯಲ್ ಬಿಲ್ಡಿಂಗ್ ರೀ, ನಿಮಗೆ ಹೆಂಗ್ರಿ ಇಂಡಸ್ಟ್ರಿಯಲ್ ಟ್ಯಾರಿಫ್ ಕೊಡೋದು ಅಂತಾರೆ. ಈ ಬ್ಯಾಂಕ್ಗೆ ಹೋಗಿ ಏನಾದರೂ ಕಂಪ್ಲೀಟ್ ಬಿಲ್ಡಿಂಗಿಗೆಲ್ಲ ಲೋನು, ಇದು ಏನಾದರೂ ಇಂಪ್ರೂವ್ಮೆಂಟ್ಗೆ ಅಥವಾ ಆಲ್ಟ್ರೇಷನ್ಸ್ಗೆ ಅಥವಾ ಏನಾದರೂ ಹೊಸ್ತು ಎಕ್ವಿಪ್ಮೆಂಟ್ನ ಪರ್ಚೇಸ್ ಮಾಡಲಿಕ್ಕೆ ಲೋನ್ ಅಂತ ಕೇಳಿದಾಗ ಇಂಡಸ್ಟ್ರಿಯಲ್ ಸ್ಟೇಟಸ್ ಇಲ್ಲ ನಿಮಗೆ ಸರ್, ನೀವು ಕಮರ್ಷಿಯಲ್ ರೇಟ್ಸಲ್ಲೇ ತಗೋಬೇಕು, ರೆಗ್ಯುಲರ್ ಇದ್ರ ಥರನೇ ಅಂತ ಹೇಳ್ತಾರೆ. ಲೇಬರ್ ವಿಷಯಕ್ಕೆ ಬಂದಾಗ ನಾವು ಸಿನಿಮಾ ಇಂಡಸ್ಟ್ರಿ ಸ ಕೆಲಸದವ್ರದ್ದು, ನಾನು ಕೆಲಸದವ್ರನ್ನ ಬೈತಾ ಇಲ್ಲ, ದಯವಿಟ್ಟು ಆ ಭಾವನೆ ತಗೊಳ್ಬೇಡಿ. ಕೆಲಸ ಕೆಲಸದವರ ಸಂಬಳದ ವಿಷಯಕ್ಕೆ ಅಥವಾ ಸೌಲಭ್ಯದ ವಿಷಯಕ್ಕೆ ಬಂದಾಗ ಸಿನಿಮಾ ಇಂಡಸ್ಟ್ರಿ, ಸಿನಿಮಾ ಥಿಯೇಟ್ರ್. ಬೇರೆ ಯಾವುದೇ ಸೌಕರ್ಯಗಳನ್ನ ಸರ್ಕಾರದಿಂದ ಕೇಳಬೇಕಾದ್ರೆ ನೀವು ಕಮರ್ಷಿಯಲ್, ಇದು ಪ್ರಾಬ್ಲಮ್ ಆಗಿದೆ. ಮತ್ತೆ ಕಾ ಇವ್ರು ಏನು ಮಾಡ್ತಾರೆ, ನಮ್ಮ ಚೆಸ್ಕಾಮ್ನವ್ರಿಗೆ ಡೈರೆಕ್ಷನ್ಸ್ ಇರೋದು ನಮ್ಮನ್ನ ಮಲ್ಟಿ ಸ್ಟೋರಿಡ್ ಬಿಲ್ಡಿಂಗ್ ಅಂತ ಕನ್ಸಿಡರ್ ಮಾಡಿ ಅಂತ. ಇಲ್ಲಿ ಯಾವ ಮಲ್ಟಿ ಸ್ಟೋರಿ ಕಟ್ಟಕ್ಕಾಗತ್ತೆ? ನಾವು ಆಡಿಟೋರಿಯಂನಲ್ಲಿ ಎರಡು ಡಿವಿಷನ್ ಇರುತ್ತೆ, ಬಾಲ್ಕನಿ ಅಂತ ಇರುತ್ತೆ, ಗ್ರೌಂಡ್ ಫ್ಲೋರ್ ಅಂತ ಇರುತ್ತೆ, ಅದು ಬಿಟ್ಟರೆ ಪ್ರೊಜೆಕ್ಷನ್ ರೂಮ್ ಇರುತ್ತೆ. ಆ ಪೋರ್ಷನ್ ಮಾತ್ರ ಮಲ್ಟಿ ಸ್ಟೋರಿಡ್ ಅಷ್ಟೇ, ಎರಡು ಫ್ಲೋರ್ ಆಗಿರುತ್ತೆ. ಅದು ಬಿಟ್ಟರೆ ಮಿಕ್ಕಿದ ಎಲ್ಲ ಗ್ರೌ ಇದು ರೆಗ್ಯುಲರ್ ಫ್ಲೋರ್ನಲ್ಲೇ ಇರುತ್ತೆ, ಬಟ್ ಸೀಲಿಂಗ್ ಹೈಟ್ ಜಾಸ್ತಿ ಇರುತ್ತೆ. ನಮ್ಮ ಇವರು ಟೆಕ್ನಿಕಲ್ ಆಗಿ ಅದನ್ನು ಅರ್ಥ ಮಾಡ್ಕೊಳ್ಳದೆ ಸಾಮಾನ್ಯವಾಗಿ ಎಲ್ಲ ಮಲ್ಟಿ ಸ್ಟೋರಿಡ್ ಬಿಲ್ಡಿಂಗಿಗೆ ಹೇಗೆ ಇದನ್ನ ಏನು ಎಲೆಕ್ಟ್ರಿಕಲ್ ಟ್ಯಾರಿಫ್ನ ಅಪ್ಲೈ ಮಾಡ್ತಾರೆ, ಅದೇ ರೀತಿ ಟ್ಯಾರಿಫ್ನ ಅಪ್ಲೈ ಮಾಡಿ ಇಲ್ಲಿ ನಮಗೆ ಈ ಎಲ್ಲ ಹೊಡೆತಗಳ ಜೊತೆಗೆ ಸಿನಿಮಾಗಳು ಕರೆಕ್ಟಾಗಿ ಫೀಡಿಂಗ್ ಆಗ್ತಾ ಇಲ್ಲ. ಅದಲ್ಲದೆ ನಮ್ಮ ಇಂಡಸ್ಟ್ರಿ ಒಳಗೆ, ಅದರಲ್ಲೂ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಏನಾಗಿದೆ, ಮಲ್ಟಿಪ್ಲೆಕ್ಸ್ ಬಂದಿದೆ. ಮಲ್ಟಿಪ್ಲೆಕ್ಸ್ನವ್ರಿಗೆ ಪ್ರೊಡ್ಯೂಸರ್ ಆಗಲಿ ಡಿಸ್ಟ್ರಿಬ್ಯೂಟರ್ ಆಗಲಿ ಹಿಂದೆ ಮುಂದೆ ಆಲೋಚನೆ ಮಾಡದೆ ಪರ್ಸೆಂಟೇಜ್ ಸಿಸ್ಟಮ್, ಶೇಕಡವಾರ ಶೇರಿಂಗ್ ಸಿಸ್ಟಮ್ ಇಟ್ಕೊಂಡಿದ್ದಾರೆ. ಸಪೋಸಿಂಗ್ ಅವರಲ್ಲಿ ಮೊದಲನೇ ವಾರ ಇಪ್ಪತ್ತು ಲಕ್ಷ ಕಲೆಕ್ಷನ್ ಆಯಿತು ಅಂತ ಇಟ್ಕೊಳ್ಳಿ ಮಲ್ಟಿಪ್ಲೆಕ್ಸ್ನಲ್ಲಿ ಒಂದು ಪಿಕ್ಚರ್ಗೆ ಇಪ್ಪತ್ತು ಲಕ್ಷ ಕಲೆಕ್ಷನ್ ಆಗಿದ್ದನ್ನ ಏನ್ ಮಾಡ್ತಾರೆ ಅವರು, fifty percent or forty five percent sharing ಅಂತ ಇಟ್ಕೊಳ್ತಾರೆ. ಸೊ ಇಪ್ಪತ್ತು ಲಕ್ಷದಲ್ಲಿ ಅವರು ಒಂಬ ಹೆಚ್ಚು ಕಮ್ಮಿ ಒಂಬ ಎಂಟೂವರೆಯಿಂದ ಒಂಬತ್ತು ಲಕ್ಷ ರೂಪಾಯಿ ಅವ್ರದ್ದು ಫಾರ್ಟಿ ಫೈವ್ ಪರ್ಸೆಂಟ್ ಅಂದ್ರೆ ಅದನ್ನು ಅವ್ರು ತೊ ಮಲ್ಟಿಪ್ಲೆಕ್ಸ್ನವರು ಕೊಟ್ಬಿಟ್ಟು ಇನ್ನು ಮಿಕ್ಕಿದ ದುಡ್ಡನ್ನ ಇಸ್ಕೊಳ್ತಾರೆ. ಯಾವುದೇ ರೀತಿಯಾದ ಒಂದು ಚರ್ಚೆನೂ ಮಾಡದೆ, ಒಂದು ಇದನ್ನು ಹೇಳಿದೆ. ನಮ್ಮ ಹತ್ರ ಬಂದಾಗ ಅದೇ ಪ್ರೊಡ್ಯೂಸರು ಅದೇ ಡಿಸ್ಟ್ರಿಬ್ಯೂಟ್ರು ಶೋ ಚಾರ್ಜ್ ತಗೊಳ್ಳಿ ಅಂತ ಹೇಳ್ತಾರೆ, ಫಿಕ್ಸ್ಡ್ ಶೋ ಚಾರ್ಜ್. ಈಗ ನನ್ನ ಥಿಯೇಟ್ರದು ಹೌಸ್ಫುಲ್ ನೆಟ್ಟು ಒಂದು ಶೋಗೆ ಎಪ್ಪತ್ತ ಮೂರು ಸಾವಿರ ರೂಪಾಯಿ, ಎಪ್ಪತ್ತೆರಡು ಸಾವಿರ ರೂಪಾಯಿ ಸರ್. ಟೋಟಲ್ ನಮಗೆ ವಾರದ ಲೆಕ್ಕ ತಗೊಂಡ್ರೆ ಇಪ್ಪತ್ತೊಂದು ಲಕ್ಷ ನಮ್ಮ ಹೌಸ್ಫುಲ್ ನೆಟ್ ಇರೋದು. ಇಪ್ಪತ್ತೊಂದು ಲಕ್ಷ ಬಂದಾಗ ನಂದೊಂದು ಫಿಕ್ಸ್ಡ್ ಥಿಯೇಟರ್ ಚಾರ್ಜ್ ಅನ್ನೋದೊಂದು ತೊಗೊಂಬಿಡಿ ಅಂತಾರೆ. ಅದು ಮೂರು ಲಕ್ಷ ಇರುತ್ತೆ, ಕೆಲವುದಕ್ಕೆ ಮೂರು ಹತ್ತು ಮಾಡಿರ್ತೀವಿ. ಈ ಥರ ಮೂರು ಲಕ್ಷ ಕೊಟ್ಟು ನಮ್ಮ ಹತ್ರ ಹದಿನೇಳು ಲಕ್ಷನ ತೊಗೊಂಡೋಗಕ್ಕೆ ತಯಾರಿರ್ತಾರೆ. ಅದೇ ಇಪ್ಪತ್ತು ಲಕ್ಷ ಬಂದಾಗ ಮಲ್ಟಿಪ್ಲೆಕ್ಸ್ನಲ್ಲಿ ಥಟಕ್ ಪಿಟಕ್ ಅಂತ ಮಾತಾಡದೆ ನಲವತ್ತೈದು ಪರ್ಸೆಂಟ್ ಅವ್ರಿಗೆ ಕೊಟ್ಟುಬಿಟ್ಟು ಮಿಕ್ಕಿದ ದುಡ್ಡನ್ನು ತೊಗೊಂಡೋಗ್ತಾರೆ. ಒಂಬತ್ತುವರೆ ಲಕ್ಷ ಅವ್ರಿಗೆ ಒಂದು ವಾರಕ್ಕೆ ಸಿಕ್ಕಬೇಕಾದ್ರೆ ಅದೇ ಒಂಬತ್ತುವರೆ ಲಕ್ಷ ನನಗೆ ಸಿಕ್ಕಿದ್ರೆ ಥಿಯೇಟ್ರನ್ನ ಮಲ್ಟಿಪ್ಲೆಕ್ಸ್ ಎಲ್ಲ ಅದರದ್ದು ಅದರ ಹತ್ರಷ್ಟು ಚೆನ್ನಾಗಿ ಇಡ್ಬೋದು ಯಾರೇ ಆದ್ರೂ. ಥಿಯೇಟ್ರ್ಗಳು ಉಳ್ಕೋತಾ ಇದ್ವು. ಇದನ್ನೇ ಕೋವಿಡ್ ಟೈಮ್ನಲ್ಲಿ ಹಲವಾರು ಸತಿ ಪ್ರಸ್ತಾಪ ಮಾಡಿದ್ವಿ, ಚರ್ಚೆಗಳಾಯಿತು, ಓಪನ್ ಆಯಿತು ಇಂಡಸ್ಟ್ರಿ. ಅದ್ರ ಬಗ್ಗೆ ಯೋಚನೆನೇ ಮಾಡಲಿಲ್ಲ, ಅದ್ರ ಬಗ್ಗೆ ಅವರು ಚಿಂತನೆನೂ ಮಾಡಲಿಲ್ಲ. ಮತ್ ಪುನಃ ಅದೇ ಸಿಸ್ಟಮಿಗೆ ಬಂದರು. ಆವಾಗ ಎಲ್ಲರಿಗೂ ಬೇಸರ ಆಗಿ Mysuru ಇನಲ್ಲಿ ಶಾಂತಲಾ ಬೇರೆ ಕಾರಣ ಇತ್ತು ಹೋಗೋದಕ್ಕೆ, ಲಕ್ಷ್ಮಿ, ಸರಸ್ವತಿ, ಸ್ಟರ್ಲಿಂಗ್ ಇವೆಲ್ಲ ಬಾಕ್ಲಾಕಿದ್ದು, ಈಗ ಬಿಲ್ಡಿಂಗ್ ಒಡೆದಾಕಿರೋದು ಕಾರಣಗಳೇನು ಅಂದರೆ, ಆ ಬಿಲ್ಡಿಂಗ್ಗಳನ್ನ ಇಟ್ಕೊಂಡ್ರೆ ಬಿಲ್ಡಿಂಗ್ ಟ್ಯಾಕ್ಸ್ ಕಟ್ಟಬೇಕು. ಬಿಲ್ಡಿಂಗ್ ವ್ಯಾಪಾರ ನಡೆಸೋದಲ್ಲ ಈ ಮುಖ್ಯ. ಬಿಲ್ಡಿಂಗ್ ಕಟ್ಟಿದ್ಯಾ, ಬಿಲ್ಡಿಂಗ್ ನೀ ಕಟ್ಟಿರೋ ತಪ್ಪಿಗೆ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟು, ಅಷ್ಟಕ್ಕೂ ಸಂಪಾದನೆ ಇರಲಿ ಇಲ್ಲದೆ ಇರಲಿ ಬಿಲ್ಡಿಂಗ್ ಟ್ಯಾಕ್ಸ್ ಕಟ್ಟಬೇಕು. ಇದು ಕರ್ನಾಟಕದಲ್ಲಿ ಬೇರೆ ಸ್ಟೇಟ್ನಲ್ಲಿ ಏನು ಮಾಡಿದಾರೆ ಗೊತ್ತಿಲ್ಲ, ನಮಗನ್ಸಿದ್ದು ಇದು ಕರ್ನಾಟಕದಲ್ಲಿ ಒಂದು ಡ್ರಾಬ್ಯಾಕ್ ಆಗ್ತಾ ಇದೆ. ಈಗ ಲಕ್ಷ್ಮೀ ಟಾಕೀಸ್ನವ್ರು ಎರಡು ವರ್ಷ ಬಿಲ್ಡಿಂಗ್ ಹಾಗೆ ಇಟ್ಕೊಂಡ್ರು. ಏನಾದರೂ ಪಿಕ್ಚರ್ ಫೀಡಿಂಗ್ ಬರೋದು ಚೆನ್ನಾಗಾದ್ರೆ ನಾನು ತಿರ್ಗಾ ಮತ್ತೆ ಪುನಃ ಶುರು ಮಾಡ್ಬೋದಾ ಅಂತ. ಒಂದು ಎಕ್ವಿಪ್ಮೆಂಟ್ ಬಿಚ್ಚದೆ, ನಟ್ಟು ಬೋಲ್ಟ್ ಬಿಚ್ಚದೆ ಹಾಗೆ ಇಟ್ಕೊಂಡ್ರು ಎರಡು ವರ್ಷ. ಸುಮ್ಮನೆ ಇಟ್ಕೊಂಡಿದ್ದ ಬಿಲ್ಡಿಂಗಿಗೆ ನಾಲ್ಕು ಲಕ್ಷ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟು ಅಂತ ನೋಟಿಸ್ ಕೊಡ್ತಾರೆ. ಎಲ್ಲಿಂದ ತಂದು ಕಟ್ತಾರೆ ಅವರು, ವ್ಯಾಪಾರನೇ ಇಲ್ಲದೆ ಇದ್ದಾಗ? ಇದನ್ನೆಲ್ಲ ಸ್ವಲ್ಪ ಸರ್ಕಾರನೂ ಕನ್ಸಿಡರ್ ಮಾಡಬೇಕು ಒಂದು. ಇನ್ನೊಂದು, ನಮ್ಮ ಇಂಡಸ್ಟ್ರಿನಲ್ಲಿ ಏನು ದೊಡ್ಡ ಪ್ರೊಡ್ಯೂಸರ್ಸ್ ಇದ್ದಾರೆ, ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ, ಆಕ್ಟರ್ಸು ಕೂಡ, ನಟರು ಕೂಡ, ದಯವಿಟ್ಟು ಸ್ವಲ್ಪ ಇದ್ರ ಕಡೆ ಗಮನ ಕೊಡಿ. ಯಾಕಂದ್ರೆ ಸಿಂಗಲ್ ಸ್ಕ್ರೀನ್ ಇಲ್ಲ ಅಂದ್ರೆ ನಿಮ್ಮ ಸ್ಟಾರ್ಡಮ್ ಇಲ್ಲ, ನೀವು ಸ್ಟಾರ್ಸ್ ಅಲ್ಲ, ಒನ್ ಮೋರ್ ಆಕ್ಟರ್ ಆಗ್ತೀರಾ ಮಲ್ಟಿಪ್ಲೆಕ್ಸ್ಗೆ ಹೋದಾಗ. ಈ ಥರ ಒಂದು ಏನು ಸಂಭ್ರಮ ಮಾಡಿ ಹಬ್ಬ ಮಾಡಿ ಪಿಕ್ಚರ್ನ ರಿಲೀಸ್ ಮಾಡೋದು ಅಥವಾ ನೋಡಕ್ ಬರೋ ಜನರುಗಳು ಡಿಸ ಮಾಯ ಆಗ್ಬಿಡ್ತಾರೆ ಮಲ್ಟಿಪ್ಲೆಕ್ಸ್ನಲ್ಲಿ, ಯಾಕಂದ್ರೆ ಅದಕ್ಕೆ ಅವಕಾಶನೇ ಇರಲ್ಲ ಅಲ್ಲಿ. ಆ ಒಂದು ನಿಟ್ಟಿನಲ್ಲಿ ಒಂದು ಮೆಸೇಜು ಅಥವಾ ಒಂದು ರಿಕ್ವೆಸ್ಟು, ದಯವಿಟ್ಟು ಮಲ್ಟಿಪ್ಲೆಕ್ಸ್ನವ್ರಿಗೆ ಏನು ಶೇಕಡವಾರ ಸಿಸ್ಟಮ್ ಕೊಡ್ತಾ ಇದ್ದೀರಾ, ಅದರದ್ದು ಉಲ್ಟಾ. ಅವರು ಮೊದಲನೇ ವಾರದಲ್ಲಿ ಐವತ್ತು ಐವತ್ತು ತಗೊಳ್ತಾರೆ, ಎರಡನೇ ವಾರದಲ್ಲಿ ಎಪ್ಪತ್ತು ಮೂವತ್ತು, ಇದು ಅರವತ್ತು ನಲ್ವತ್ತು, ಮೂರನೇ ವಾರದಲ್ಲಿ ಎಪ್ಪತ್ತು ಮೂವತ್ತು, ಎಪ್ಪತ್ತು ಮಲ್ಟಿಪ್ಲೆಕ್ಸ್ ಕೊಟ್ಟು ಮೂವತ್ತು ತಗೊಂಡೋಗ್ತಾರೆ ಡಿಸ್ಟ್ರಿಬ್ಯೂಟರ್. ನಮ್ಗೆ ಅದರದ್ದು ಉಲ್ಟಾ ಕೊಡಿಪ್ಪ, ಮೂವತ್ತು ಎಪ್ಪತ್ತು ಕೊಡಿ ಮೊದಲನೇ ವಾರ, ಎರಡನೇ ವಾರ ನಲ್ವತ್ತು ಅರವತ್ತು ಕೊಡಿ, ನಾ ಮೂರನೇ ವಾರದಿಂದ ಐವತ್ತು ಐವತ್ತು ಮಾಡ್ಕೊಂಡು ಕೊಡಿ. ಇರೋ ಥಿಯೇಟರ್ನಾದ್ರೂ ಉಳಿಸಿ. ಸಾವಿರದ ಇನ್ನೂರ ಚಿಲ್ಲರೆ ಥಿಯೇಟರ್ ಇದ್ದಿದ್ದು ಎಂಟೈರ್ ಕರ್ನಾಟಕನಲ್ಲಿ. We were the second biggest in first ಅಲ್ಲ, ಸೌತ್ದು ಫೈವ್ ಸ್ಟೇಟ್ಸ್ ಅಲ್ಲಿ second largest number of theatres ಕರ್ನಾಟಕದಲ್ಲಿ ಇದ್ದಿದ್ದು. ಇವತ್ತು ಆ ಐನೂರ ಎಂಬತ್ತೆರಡು ಥಿಯೇಟರ್ಗೆ ಇಳಿದಿದ್ದೀವಿ. ಇನ್ನೂ ಹೆಚ್ಚು ಕಮ್ಮಿ ಒಂದು ಎಂಬತ್ತರಿಂದ ನೂರು ಥಿಯೇಟ್ರು ಕ್ಲೋಸ್ ಆಗೋ ಪರಿಸ್ಥಿತಿನಲ್ಲಿ ಇದೆ ಇವತ್ತಿಗೂ. ಅದನ್ನ ಸರ್ಕಾರಕ್ಕೆ ಡೇಟಾನು ಕೊಟ್ಟಿದ್ದೀವಿ, ನಮ್ಮ ಪ್ರೊಡ್ಯೂಸರ್ಸ್ಗೂ ಡೇಟಾ ಇದೆ, ಅದು ಡಿಸ್ಟ್ರಿಬ್ಯೂಟರ್ಸ್ ಹತ್ರನೂ ಡೇಟಾ ಇದೆ, ಕರ್ನಾಟಕ ಫಿಲಮ್ ಚೇಂಬರ್ನವ್ರ ಹತ್ರನೂ ಡೇಟಾ ಇದೆ ಅದರದ್ದು, ಎಷ್ಟು ಥಿಯೇಟರ್ ರನ್ನಿಂಗ್ನಲ್ಲಿದೆ, ಎಷ್ಟು ಮುಚ್ಚೋ ಪರಿಸ್ಥಿತಿಗೆ ಬಂದಿದೆ ಈಗ ಅಂತ. ಬಟ್ ಯಾರೂ ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಸಿನಿಮಾ ಇಂಡಸ್ಟ್ರಿ ಬೀಳ್ತಾ ಇದೆ, ಬೀಳ್ತಾ ಇದೆ, ಬೀಳ್ತಾ ಇದೆ ಅಂತಾರೆ. ಥಿಯೇಟರ್ಗಳೇ ಇಲ್ದೇ ಸಿನಿಮಾ ತೆಗೆದು ಎಲ್ಲಿ ಯಾವ ಥಿಯೇಟರ್ನಲ್ಲಿ ಎಲ್ಲಿ ಡಿಸ್ಪ್ಲೇ ಮಾಡ್ತೀರಾ? ಓ ಟಿ ಟಿ ಪ್ಲಾಟ್ಫಾರ್ಮ್ ಅಂತ ಹೇಳಿ ಹೋಗಿ ಓ ಟಿ ಟಿ ಏನಾಗಿದೆ ಇವತ್ತು ಅನ್ನೋದು ನಮ್ಮ ಪ್ರೊಡ್ಯೂಸರ್ಸ್ಗೆ ಎಲ್ಲರಿಗೂ ಗೊತ್ತು, ಎಲ್ಲ ಭಾಷೆನವ್ರಿಗೂ. ಕನ್ನಡ ಭಾಷೆಗೆ ಮಾತ್ರ ತೊಂದರೆ ಆಗ್ತಾ ಇಲ್ಲ. ಓ ಟಿ ಟಿ ಪ್ಲಾಟ್ಫಾರ್ಮ್ನ ನೆಚ್ಕೊಂಡು ಕೆಲವರು ಪಿಕ್ಚರ್ ನನಗೆ ಲಾಭ ಆಗತ್ತೆ ಅಂತ ಹೇಳಿ ಅನ್ಕೊಂಡಿದ್ದವರು ಯಾವ್ಯಾವ ರೀತಿ ಅನುಭವಿಸಿದ್ರು ಅಂತ ಎಲ್ಲರಿಗೂ ಗೊತ್ತು. ಅದು ಸಾಕಷ್ಟು ಸತಿ ಅವರು ಪ್ರೆಸ್ನಲ್ಲಿ ಅದನ್ನ ಹೇಳ್ಕೊಂಡಿದ್ದಾರೆ. ಅದು ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಸೀಮಿತ ಅಲ್ಲ. ಓ ಟಿ ಟಿ ನೆಚ್ಕೊಂಡು ಪಿಕ್ಚರ್ ಮಾಡಿ ಎಲ್ಲ ಭಾಷೆನವರು ಅನುಭವಿಸ್ಬಿಟ್ಟಿದ್ದಾರೆ. ಓ ಟಿ ಟಿ ಪ್ಲಾಟ್ಫಾರ್ಮ್ ಅದರದ್ದು ಇದೇ ಬೇರೆ ಇದೆ. ದಯವಿಟ್ಟು ಪಿಕ್ಚರ್ ತೆಗೆಯೋದನ್ನ ಸಿಂಗಲ್ ಸ್ಕ್ರೀನ್ಗೆ ಅಂತ ತೆಗೀರಿ. ಅದರಲ್ಲೂ ಫಸ್ಟು ಕನ್ನಡ ಪಿಕ್ಚರ್ ತೆಗೆದಾಗ ಕರ್ನಾಟಕಕ್ಕೋಸ್ಕರ ತೆಗೀರಿ. ಪ್ಯಾನ್ ಇಂಡಿಯಾ ಅಂತ ಹೇಳಿ ಒಂದು ಏನು ಹೊಸ ಒಂದು ಮಾರ್ಕೆಟ್ ಅಂತ ಅನ್ಕೊಂಡಿದ್ದೀರಾ, ಅದು ಎಲ್ಲ ಪಿಕ್ಚರ್ಗೂ ಅದು ಅನ್ವಯಿಸ್ಲಿಕ್ಕೆ ಆಗೋದಿಲ್ಲ. ಮತ್ತು ಆ ಪ್ಯಾನ್ ಇಂಡಿಯಾ ಅಂತ ಹೇಳಿ ಮಾಡಕ್ ಹೋಗಿ ನಮ್ಮ ಮೂಲ ಸತ್ವಗಳು ತತ್ವಗಳನ್ನ ಮರೀತಾ ಇದ್ದೀವಿ ಕನ್ನಡ ಚಿತ್ರರಂಗದಲ್ಲಿ. ಅದು ಮಿಸ್ ಆಗೋದ್ರಿಂದಾನೇ ನಮಗೆ ಹಿಂದೇಟು ಹೊಡಿತಾರ ಅಂತ ಅನ್ನಿಸ್ತಾ ಇದೆ ಯಾರು ಪ್ರೇಕ್ಷಕರು ಬರೋದು. ಕನ್ನಡ ಸತ್ವ, ನಮ್ಮ ಊರಿನ ಸತ್ವ ಅಥವಾ ನಮ್ಮ ನಾಡಿನ ನಡೆ ನುಡಿ ಏನ್ ಮಿಸ್ ಆಗತ್ತೆ ಪ್ಯಾನ್ ಇಂಡಿಯಾ ಮಾಡ್ಲಿಕ್ಕೆ ಹೋಗಿ, ಅದರಿಂದ ಅರ್ಧ ಜನ ಪ್ರೇಕ್ಷಕರು ಬರೋದು ಕಮ್ಮಿ ಆಗ್ತಾ ಇದಾರ ಅಂತ ಒಂದ್ ಕಡೆ ಅನ್ಸುತ್ತೆ. ಇನ್ನೊಂದ್ ಕಡೆ ಕಾಂತಾರ ಅಂತ ಪಿಕ್ಚರ್ ನೋಡಿದಾಗ ಇಲ್ಲಪ್ಪ ಇದು ಒಂದು ಇದೇ ಮಾರ್ಕೆಟ್, ಬಟ್ ಎಲ್ಲ ಪಿಕ್ಚರ್ಗೂ ಆಗೋದಿಲ್ಲ ಅದು ಅಂತ ಒಂದು ಸ್ಪಷ್ಟೀಕರಣ ಇದೆ ಅದು. ಅದಲ್ಲದೆ ಸರ್ಕಾರ ವತಿಯಿಂದ ಸರ್ಕಾರ ಏನು ಅನುಕೂಲ ಮಾಡ್ತಾರೆ ಗೊತ್ತಿಲ್ಲ. ಸಾಕಷ್ಟು ಸತಿ ಮನವಿ ಕೊಟ್ಟಾಗಿದೆ, ತೊಂದರೆಗಳನ್ನ ಹೇಳ್ಕೊಂಡಾಗಿದೆ, ಬಟ್ ಏನೋ ಪರಿಹಾರ ಸಿಕ್ಕಿಲ್ಲ ಅದಕ್ಕೆ.
ಸರ್, ಓ ಟಿ ಟಿ ಏನು ನೋಡಬಾರ್ದು?
O T T ಯಾಕೆ ನೋಡ್ತಾರೆ? ಅದರಿಂದ ಏನು
O T T ನೋಡಬಾರ್ದು ಅಂತ ಹೇಳ್ತಾ ಇಲ್ಲ. ಓ ಟಿ ಟಿದು ಏನಾಗತ್ತೆ,
ಅದರಿಂದ ಏನು ಸಮಸ್ಯೆ ಆಗುತ್ತೆ?
ಓ ಟಿ ಟಿನಲ್ಲಿ ಅವ್ರದ್ದು ಮಾರ್ಕೆಟಿಂಗ್ ಸಿಸ್ಟಮ್ ಬೇರೆ ಇದೆ. ಇಲ್ಲಿ ಪಿಕ್ಚರ್ ಅಂತ ಸಿನಿಮಾ ಅಂತ ತೆಗೆದಾಗ, ನೀವು ಸಿನಿಮಾ ಥಿಯೇಟ್ರಿಗೆ ಅಂತ ತೆಗೆದಾಗ ಅದರದ್ದು ಮೇಕಿಂಗೇ ಬೇರೆ ಇರುತ್ತೆ. ಓ ಟಿ ಟಿ ಪ್ಲಾಟ್ಫಾರ್ಮ್ಗೆ ಅವ್ರ ಮೇಕಿಂಗೇ ಬೇರೆ ಥರ ಮಾಡ್ತಾರೆ. ಆಮೇಲೆ ಓ ಟಿ ಟಿ ಪ್ಲಾಟ್ಫಾರ್ಮ್ನವರು ಅವರೆಲ್ಲ ಕಂಪನಿ ಬೇಸ್ಡ್, ಅವ್ರಿಗೆ ಸ್ಟಾರ್ ವ್ಯಾಲ್ಯೂ ಇಟ್ಕೊಂಡು ಅವರು ಪಿಕ್ಚರ್ ತೆಗೆಯೋದಿಲ್ಲ. ಅದನ್ನು ಅವರು ಬಿಸ್ನೆಸ್ ಪರ್ಪಸ್ಗೆ, ಅಲ್ಲಿ ವ್ಯೂಯಿಂಗ್ ಪರ್ಪಸ್ಸಿಗೆ ತೆಗಿತಾರೆ.
ಇಲ್ಲಿ ಬಿಸ್ನೆಸ್ ಬರ್ತದೆ.
ಇಲ್ಲಿ ಸ್ಟಾರ್ ವ್ಯಾಲ್ಯೂ ಇಟ್ಕೊಂಡು ಬಿಸ್ನೆಸ್ ನೋಡುತ್ತೀವಿ, ಸ್ಟಾರ್ ವ್ಯಾಲ್ಯೂ ಬೇಸ್ಡ್ ಬಿಸ್ನೆಸ್ ಮಾಡ್ತೀವಿ ಇಲ್ಲಿ. ಅಲ್ಲಿ ಅವರಿಗೆ ಸ್ಟಾರ್ಸ್ ಬೇಕಿಲ್ಲ ಓ ಟಿ ಟಿನಲ್ಲಿ, ಅವ್ರಿಗೆ ಆಕ್ಟರ್ಸ್ ಬೇಕಷ್ಟೆ. ಆಕ್ಟರ್ನ ತಗೊಂಡು ಆಕ್ಟ್ ಮಾಡಿಸಿ ಒಂದು ಪಿಕ್ಚರ್ ತೆಗ್ದಿದ್ದೀನಿ, ಒಂದು ಪಿಕ್ಚರ್ ಆ ಒಂದು ಒಂದೂವರೆ ಗಂಟೆ ಟೈಮು ಎರಡು ಗಂಟೆ ಟೈಮು ಒಂದು ಪಿಕ್ಚರ್ನ ಮಾಡಿಕೊಟ್ಟಿದ್ದೀನಿ, ಅದನ್ನು ನೋಡಿ ಅಂತ. ಇಲ್ಲಿ ಸಿನಿಮಾ ಅಂತ ಹೇಳಿ ಏನೋ ಒಂದು ಪದ ಉಪಯೋಗಿಸ್ತೀವಿ. ಆ ಸಿನಿಮಾ ಅಂದಾಗ ಇದು ಸಿನಿಮಾ ಥಿಯೇಟ್ರ್ ಒಳಗಡೆ ಬರ್ಬೇಕಾದ್ರೆ ಬರೋನು ಒಂದು ತಲೆನಲ್ಲಿ ಏನೋ ಒಂದಷ್ಟು ಆಸೆಗಳನ್ನ ಆಕಾಂಕ್ಷೆಗಳನ್ನ ಇಟ್ಕೊಂಡು ಒಳಗೆ ಬರ್ತಾನೆ. ನೀವು ಓ ಟಿ ಟಿನಲ್ಲಿ ಮನೆಯಲ್ಲಿ ಅಡುಗೆ ಎಲ್ಲ ಮಾಡಾಯ್ತಮ್ಮ ಕೂತ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಂಡು ನೋಡೋದು, ಊಟ ಎಲ್ಲ ಆಯ್ತಾ ಕೂತ್ಕೊಂಡು ನೋಡೋಣ ಅಂತ. ಇಲ್ಲಿ ಊಟ ಮುಗಿಸ್ ಬಂದು ಪಿಕ್ಚರ್ ನೋಡ್ಬೇಕು ಅಂತ ಆಸೆ ಇಟ್ಕೊಂಡು ಬರ್ತಾರೆ. ಸೊ ಡಿಫ್ರೆನ್ಸ್ ಏನು ಅಂತಂದ್ರೆ ಒಳಗಡೆ ಬರೋ ಮೈಂಡ್ ಸೆಟಪ್ ಬೇರೆ ಇರುತ್ತೆ. ಇಲ್ಲಿ ಥಿಯೇಟ್ರ್ ಒಳಗೆ ಬಂದಾಗ ಥಿಯೇಟ್ರ್ ಹಿಂಗಿರುತ್ತೆ, ದೊಡ್ಡದು, ಅಗಲ, ಎತ್ತರ, ಸೌಂಡು, ಜನ ಕೂತಿರ್ತಾರೆ ಅಕ್ಕಪಕ್ಕದಲ್ಲಿ, ಎಂಜಾಯ್ ಮಾಡ್ತೀವಿ ಒಂದು ಎನ್ವೈರ್ಮೆಂಟ್ನ ಅಂತ ಹೇಳಿ ಬರೋಂಥ ಇದು. ಸೊ ಇದಕ್ಕೆ ಅಂತ ಹೇಳಿ ತೆಗ್ದಿದ್ದ ಪಿಕ್ಚರ್ ಓ ಟಿ ಟಿನಲ್ಲಿ ನೀವು ಫೀಡ್ ಮಾಡ್ಲಿಕ್ಕೆ ಹೋದಾಗ ಏಟ್ ತಿನ್ನತ್ತೆ ಅದು. ಈಗ ಪ ನಾನು ಏನು ಪವರ್ ಸ್ಟಾರ್ ಅಂತ ಹೇಳಿ ಪುನೀತ್ ಅವ್ರನ್ನ ಇಲ್ಲಿ ಕರೆದೆ, ಅದರದ್ದು ಆ್ಯಕ್ಚುಲ್ ಆ್ಯಕ್ಷನ್ನ ಅದನ್ನ ಎಂಜಾಯ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಬಿಗ್ ಸ್ಕ್ರೀನ್ನಲ್ಲೇ ನೋಡಬೇಕು. ಇದನ್ನ ನೀವು ಹಂಡ್ರೆಡ್ ಇಂಚ್ ಟಿವಿ ಇಟ್ಕೊಂಡು ನೋಡಿದ್ರೆ ನೀವು ಇದಕ್ಕೆ ಯಾಕೆ ಪವರ್ ಸ್ಟಾರ್ ಅಂತ ಕರೆದ್ರು ಅಂತ ಕೇಳ್ಬಿಡ್ಬೋದು ಯಾರಾದರೂ ನೋಡಿದವ್ರು ಹೊಸದಾಗೆ. ಅದೇ ನೀವು ಇಲ್ಲಿ ಸಿನಿಮಾ ಥಿಯೇಟ್ರಲ್ಲಿ ಬಂದು ಕೂತು ನೋಡಿದಾಗ ಆ ಸೌಂಡ್ಗೆ, ಯಾಕಂದ್ರೆ ಇಲ್ಲಿ ಏನಾಗತ್ತೆ, ಸರೌಂಡ್ ಸಿಸ್ಟಮ್ ಸೌಂಡ್ ಹಾಕಿ ಆ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಆಗತ್ತೆ. ಜನ ಬಂದು ಕೂತಾಗ ಅದೊಂದು ವಾತಾವರಣನೇ ಬದಲಾಗತ್ತೆ ಅಲ್ಲಿ. ಈಗ ಇವತ್ತು ವಿನಯ್ ಅವರೇ ಹೇಳೋದ್ರು, ಈಗ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಕೆಲವು ಡೈಲಾಗು ಸ್ಕ್ರೀನ್ನಲ್ಲಿ ಕೇಳಿಸ್ತಾ ಇರಲಿಲ್ಲ, ಜನ ಹೇಳ್ತಾ ಇದ್ದಾರೆ ಇಲ್ಲಿ ಅಂತ. ಸೊ ಗೆಟಿಂಗ್ ಇನ್ವಾಲ್ವ್, ಪಿಕ್ಚರ್ ಜೊತೆಗೆ ಸೇರ್ಕೋತಾರೆ ಜನ ಇಲ್ಲಿ. ಅದಕ್ಕೋಸ್ಕರ ಸಿನಿಮಾ ಥಿಯೇಟರ್ಗೆ ಬರ್ತಾರೆ. ಸಿನಿಮಾ ನೀವು ತೆಗೆಯೋದು ಓ ಟಿ ಟಿ ಪ್ಲಾಟ್ಫಾರ್ಮ್ಗೆ ತೆಗೆದಿದ್ರೆ ಅದು ಓ ಟಿ ಟಿ ಪ್ಲಾಟ್ಫಾರ್ಮಿಗೆ ಕೊಟ್ಟುಬಿಡಿ. ಸಿಂಗಲ್ ಸ್ಕ್ರೀನಿಗೆ ಕೊಟ್ಟಾದ್ಮೇಲೆ ಸಿಂಗಲ್ ಸ್ಕ್ರೀನ್ನಲ್ಲಿ ಅದನ್ನು ಎಕ್ಸ್ಪ್ಲಾಯ್ಟ್ ಮಾಡಿ ಪೂರ್ತಿ. ಒಂದು ಹತ್ತು ವಾರ ಹನ್ನೆರಡು ವಾರ ಕೊಡ್ಕೂಡ್ದು ಓ ಟಿ ಟಿ ಪ್ಲಾಟ್ಫಾರ್ಮ್ಗೆ, ಮಾರ್ಕೆಟ್ ಕಂಟ್ರೋಲ್ನಲ್ಲಿ. ಈಗ ಒಂದು ರೀಸೆಂಟ್ ಎಕ್ಸಾಂಪಲ್ ಕೆಲವು ಇಂಡಸ್ಟ್ರಿನವ್ರು ಮಾಡಿದ್ದಾರೆ ಅದನ್ನು, ಅದು ಎದ್ದು ಕಾಣಿಸೋದು ಮಲಯಾಳಂ ಫಿಲ್ಮ್ ಇಂಡಸ್ಟ್ರಿ. ಅದರಲ್ಲಿ ಮಲಯಾಳಂ ಫಿಲ್ಮ್ ಇಂಡಸ್ಟ್ರಿನವರು ಪಕ್ಕಾ ಅವ್ರದ್ದು ಪ್ರೊಡಕ್ಷನ್ನಿಂದ ಹಿಡಿದು ಎಲ್ಲದನ್ನು ಅವರೊಂದು ಸಿಸ್ಟಮ್ಯಾಟಿಕ್ ಆಗಿ ಪ್ಲಾನ್ ಮಾಡಿ ಇಟ್ಕೊಂಡಿದ್ದಾರೆ. ಈಗ ಮೊನ್ನೆ ಮಾರ್ಕೋ ಅಂತ ಒಂದು ಪಿಕ್ಚರ್ ಬಂತು ಅವ್ರದ್ದು, ಫಸ್ಟ್ ಮಲಯಾಳಮಲ್ಲಿ ರಿಲೀಸ್ ಆಯಿತು. ಮಲಯಾಳಂ ಹಿಟ್ಟಾಗಿ ಮಲ್ಟಿಪ್ಲೆಕ್ಸ್ನಲ್ಲಿ ಕರ್ನಾಟಕದಲ್ಲಿ ಓಡಾಡ್ ಓಡ್ತಾ ಇದೆ ಅಂದ ತಕ್ಷಣ ಅದನ್ನು ಕನ್ನಡಕ್ಕೆ ಡಬ್ ಮಾಡಿಕೊಟ್ರು. ಮೂರು ವಾರ ನಾಲ್ಕು ವಾರ ಆದಮೇಲೆ ಅದು ಎರಡು ವಾರ ಓಡಿತು ನಮ್ಮಲ್ಲಿ ಕನ್ನಡ ವರ್ಷನ್ನು. ಈ ಥರ ಇವಾಲ್ವ್ ಆಗಬೇಕು ನಮ್ಮವರನ್ನೇ. ಅದು ಇಲ್ಲ ನಾವು ಇನ್ನೂ ಹಳೇದ್ರಲ್ಲೇ ಇರ್ತೀವಿ ಅಂತಂದರೆ ಕಷ್ಟ ಆಗತ್ತೆ. ಆಮೇಲೆ O T T satellite rights ಅನ್ನೋದು ಏನಿದೆ ಅದು ಒಂದು ಹಂತಕ್ಕೆ ಅಷ್ಟೇ ಇನ್ಕಮ್ ಬರುವಂಥದ್ದು. ಅದನ್ನ ನೆಚ್ಕೊಂಡು ಪಿಕ್ಚರ್ ತೆಗೆಯೋದ್ರಲ್ಲಿ ಅರ್ಥ ಇರೋದಿಲ್ಲ. ಸಿನಿಮಾ ಥಿಯೇಟ್ರಿಗೆ ಏನು ಪಿಕ್ಚರ್ ತೆಗ್ದಾದ್ಮೇಲೆ ಅದು ಸಿನಿಮಾ ಥಿಯೇಟ್ರಿಗೋಸ್ಕರ ಬಿಡಿ, ಅದನ್ನು ಅದನ್ನು ಸಿನಿಮಾ ಥಿಯೇಟ್ರಲ್ಲಿ ಹಾಕಿ ಜನ ವೀಕ್ಷಣೆ ಮಾಡೋ ಥರದಂಥದ್ದನ್ನು ತೆಗೀರಿ. ಓ ಟಿ ಟಿಗೋಸ್ಕರ ತೆಗೆದ್ರೆ ಓ ಟಿ ಟಿ ಕೊಡಿ ಅಂತ. ಓ ಟಿ ಟಿದು ವ್ಯೂಯಿಂಗ್ ಆಸ್ಪೆಕ್ಟೇ ಬೇರೆ ಇದೆ, ಅದಕ್ಕೆ ಅದು ವ್ಯತ್ಯಾಸ ಆಗ್ತಾ ಇದೆ.
ಈಗ ಇದೇ ರೀತಿ ವ್ಯವಸ್ಥೆ ಮುಂದುವರೆದ್ರೆ ನಿಮ್ಮ ಇವಾಗ ಸಿನಿಮಾ ಥಿಯೇಟರ್ಗಳು ಉಳಿತಾವೆ ಮುಂದಿನ ದಿನಗಳಲ್ಲಿ ಅಂತ ಸರ್?
ಹೇಳಿದ್ರು ಹೇಳಿದ್ರು ಈಗ ಹೇಳಿದ್ರು ಸರ್. ಈಗ ಈ ವಿಚಾರ ಬಿಟ್ಟು ಈ ಸ್ಯಾಟಲೈಟ್ ವಿಚಾರ ಬಂದಾಗ ಪುನೀತ್ ರವ್ರಲ್ಲಿ ಇಟ್ಕೊಂಡು ವರ್ಷಕ್ಕೆ ಒಂದು ಸಿನಿಮಾ ಕೊಟ್ಟೆ ಕೊಡ್ತಾ ಇದ್ರು. ಅವ್ರು ಹೋದ್ಮೇಲೆ ಎಷ್ಟು ಲಾಸ್ ಆಗಿದೆ ಅಂತ theatres?
Sir, industry forty percent ಸತ್ತೋಗಿದೆ, ಒಂದೇ ಮಾತಲ್ಲಿ ಹೇಳ್ತೀನಿ, ಅದು ಚರ್ಚೆ ಬೇಡ. ಇಂಡಸ್ಟ್ರಿದು ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಆದಾಯ ಪುನೀತ್ ಅವ್ರ ಜೊತೆನೆ ಹೊಟ್ಟೋಗಿದೆ. ಅದು ಅದರಲ್ಲಿ ಬೇರೆ ಮಾತೇ ಇಲ್ಲ. ಯಾಕಂದ್ರೆ ಅವ್ರದ್ದು ಕನಿಷ್ಠ ಪಕ್ಷ ವರ್ಷಕ್ಕೆ ಒಂದು ಪಿಕ್ಚರ್ ಬರ್ತಾ ಇತ್ತು. ಆ್ಯಂಡ್ ಆ ಒಂದು ಒಂದು ಪಿಕ್ಚರ್ ಬಂದರೆ ವರ್ಷಕ್ಕೆ ಒಂದು ಸತಿ ಅದು ಮಿನಿಮಮ್ ರನ್ ಐದು ವಾರ, ಐದರಿಂದ ಹತ್ತು ವಾರ. ಜನ ಮೆಚ್ಕೊಡ್ತಾರೆ ಆ ಪಿಕ್ಚರ್ನ ಅಂತಂದ್ರೆ ಹದಿನೈದು ಇಪ್ಪತ್ತು ವಾರ, ಮೆಚ್ಚಲಿಲ್ಲ ಪರವಾಗಿಲ್ಲ ಅಂತಂದ್ರೆ ಹತ್ತರಿಂದ ಹನ್ನೆರಡು ವಾರ, ಇಲ್ಲ ಸುಮಾರಾಗಿದೆ ಅಂತಂದ್ರೆ ಐದರಿಂದ ಆರು ವಾರ ರನ್ ತಗೊಳ್ತಾ ಇತ್ತು. ಅಲ್ಲಿಗೆ ಐದರಿಂದ ಆರು ವಾರ ಅಂದ್ರೆ ನೀವೇ ಲೆಕ್ಕ ಹಾಕ್ಬೋದು, ಅದು ಮೂರು ತಿಂಗಳು ಒಂದು ಅಷ್ಟು ಥಿಯೇಟರ್ಸ್ ಬ್ಲಾಕ್ ಆಗ್ತಾ ಇತ್ತು, ಅಷ್ಟು ಥಿಯೇಟರ್ಗೆ ಆದಾಯಗಳು ಬರ್ತಾ ಇತ್ತು. ಥಿಯೇಟ್ರ್ ಅಂದ ತಕ್ಷಣ ಬರೀ ಥಿಯೇಟರ್ ಮಾತ್ರ ಅಲ್ಲ ನಾನು ಹೇಳ್ತಾ ಇರೋದು, ಅದ್ರ ಸುತ್ತಮುತ್ತ ಹೋಟೆಲ್ನವನ್ ಇರ್ಬೋದು, ಟೀ ಅಂಗಡಿನವನ್ ಇರ್ಬೋದು, ಬೇರೆ ತಳ್ಳೋ ಗಾಡಿನಲ್ಲಿ ವ್ಯಾಪಾರ ಮಾಡೋರು ಇರ್ಬೋದು, ಎಲ್ಲಾರ್ದು ಒಂದು ಒಂದು ಇಕೋಸಿಸ್ಟಮ್ ಕ್ರಿಯೇಟ್ ಆಗಿರುತ್ತೆ ಥಿಯೇಟರ್ ಸುತ್ತಮುತ್ತ. ಅದು ಎಲ್ಲದಕ್ಕೂ ಮೂಲ ಈ ಪಿಕ್ಚರ್. ಮತ್ತೆ ಪಿಕ್ಚರ್ ಜೊತೆಗೆ ಇನ್ನೂ ಒಂದಿದೆ, ನಮ್ಮ ಥಿಯೇಟರ್ನವ್ರದ್ದು ಒಂದು ಡ್ರಾಬ್ಯಾಕ್ ಇದೆ. ಕೆಲವರು ಥಿಯೇಟರ್ ಮೇಂಟೈನ್ ಮಾಡಲ್ಲ, ಕೆಲವರು ಮಾಡ್ತೀವಿ. ಎಲ್ಲ ಥಿಯೇಟ್ರ್ ಒಂದೇ ಥರ ಇರ್ಲಿಕ್ಕಾಗೋದಿಲ್ಲ. ಆ ಥಿಯೇಟ್ರ್ ಮೇಂಟೆನೆನ್ಸು ಆ ಪಿಕ್ಚರ್ ಕಲೆಕ್ಷನ್ಗೆ ಸಂಬಂಧ ಇದೆ. ಥಿಯೇಟ್ರ್ ಚೆನ್ನಾಗಿ ಇಟ್ಕೊಂಡಿದ್ರೆ ಸ್ವಲ್ಪ ಪಿಕ್ಚರ್ ಸುಮಾರಾಗಿದೆ ಅಂದ್ರೆ ಒಂದು ರೇಂಜಲ್ಲಿ ಕಲೆಕ್ಷನ್ ಜನ ಬಂದು ನೋಡ್ಬಿಡ್ತಾರೆ.
ಈಗ ರಾಜಾರಾಮ್ ಸರ್, ಆಗ್ಲೇ ತಾವು ಹೇಳಿದ್ರಿ ಪ್ರಾಫಿಟ್ ಶೇರ್ ಮತ್ತೆ ಸಿಂಗಲ್ ಥಿಯೇಟರ್ಸ್ ಎಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ ಅಂತ ಅನ್ಕೊಂಡು, ಇದು ಯಾರು ತಪ್ಪು ಅಂತ ಅನ್ಸುತ್ತೆ?
ಇದು ಒಂದು ವಿಷಯ ಇದೆ. ಹೇಳಿ. ಹಾ,
ಡಿಸ್ಟ್ರಿಬ್ಯೂಟರ್ ತಪ್ಪು ಅನ್ಸುತ್ತಾ ಅಥವಾ ಪ್ರೊಡ್ಯೂಸರ್ ತಪ್ಪು ಅನ್ಸುತ್ತಾ? ಎಲ್ಲೋ ಒಂದ್ ಕಡೆ ಅವರೇ ಮನ್ಸು ಮಾಡ್ತಿಲ್ವಾ, ಇಬ್ರು ಸೇರ್ಕೊಂಡು ಒಂದು ಸಿಂಗಲ್ ಥಿಯೇಟರ್ನ ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರು ಮನ್ಸು ಮಾಡ್ತಿಲ್ವಾ ಅಂತ?
ತಪ್ಪು ಅಂತಲ್ಲ. ಈಗ ನಾನು ಅದನ್ನ ಒಂದು ಒಂದೆರಡು ನಿಮಿಷ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಈಗ ಕಳೆದ ಸಿನಿಮಾ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ನೂರು ವರ್ಷದ ಮೇಲಾಗಿದೆ.
ಹೌದು.
ಹಂಡ್ರೆಡ್ ಇಯರ್ಸ್ ಪಾಸ್ ಆಗಿದ್ವಿ. ನೂರು ವರ್ಷದ ಹಿಂದೆ ಈಗ ಮಲ್ಟಿಪ್ಲೆಕ್ಸ್ಗಳು ಬಂದೇನೆ ಹದಿನೈದು ಇಪ್ಪತ್ತು ವರ್ಷ. ಇಪ್ಪತ್ತು ವರ್ಷದ ಹಿಂದೆ ಯಾವ ಮಲ್ಟಿಪ್ಲೆಕ್ಸ್ ಸಿಸ್ಟಮ್ ಇರಲಿಲ್ಲ, ಇದ್ದಿದ್ದೇ ಎಲ್ಲ ಸಿಂಗಲ್ ಸ್ಕ್ರೀನ್ಸ್. ಸಿಂಗಲ್ ಸ್ಕ್ರೀನ್ಸ್ನಲ್ಲಿ ಎಷ್ಟು ಆದಾಯ ತಗೊಂಡಿದ್ದೀರಾ, ಎಷ್ಟು ಅನುಕೂಲ ಮಾಡಿದೆ ಸಿಂಗಲ್ ಸ್ಕ್ರೀನ್ಸ್. ಅವತ್ತಿಂದಾನು ನಾವು ನಿಮಗೆ ಶೋ ಚಾರ್ಜಸ್ ಬೇಸಿಸ್ನಲ್ಲೇ ನಿಮಗೆ ಅನುಕೂಲ, ಯಾಕಂದ್ರೆ ಬಂಡವಾಳ ಹಾಕಿರೋದು ಸಿನಿಮಾಗೆ ಅವರು ಹೆಚ್ಚು, ಸೊ ಅವ್ರಿಗೆ ಹೆಚ್ಚಿಗೆ ಶೇರ್ ಹೋಗ್ಲಿ ಅಂತ ಹೇಳಿ ಸಿನಿ ಆ ಬೇಸಿಸ್ ಅಂಡರ್ಸ್ಟ್ಯಾಂಡಿಂಗ್ನಲ್ಲೇನೆ ಶೋ ಚಾರ್ಜಸ್ ಅಂತ ಹೇಳಿ ಮಾಡಿಕೊಂಡು ಮಾಡಿದ್ದು. ಈ ಶೋ ಚಾರ್ಜಸ್ ಅನ್ನೋಕ್ಕಿಂತ ಮುಂಚೆ ಇದ್ದಿದ್ದು ಶೇಕಡವಾರಾನೇ ಥಿಯೇಟರ್ನಲ್ಲೂ. ಅವಾಗ ಕನ್ನಡ ಚಿತ್ರಗಳು ತುಂಬಾ ಕಮ್ಮಿ ಇದ್ವು, ಅವಾಗ ಪರಭಾಷೆ ಚಿತ್ರಗಳು ಜಾಸ್ತಿ ನಡೀತಾ ಇತ್ತು ಥಿಯೇಟರ್ನಲ್ಲಿ. ಅವತ್ತು ಪರ್ಸೆಂಟೇಜ್ ಸಿಸ್ಟಮೇ ಇತ್ತು. ಕನ್ನಡ ಚಿತ್ರರಂಗ ಬೆಳೀಲಿ ಉಳಿಲಿ ಅನ್ನೋದಕ್ಕೆ ಥಿಯೇಟರ್ನವರೆಲ್ಲ ಸೇರಿ ಮಾತಾಡಿ ನಾವು ಫಿಕ್ಸ್ಡ್ ಶೋ ಚಾರ್ಜಸ್ ಮಾಡ್ಕೊಳ್ಳೋಣ, ಪ್ರೊಡ್ಯೂಸರ್ಗೆ ಹೆಚ್ಚಿಗೆ ಸಂಪಾದನೆ ಆದ್ರೆ ಅವನು ಇನ್ನೊಂದಷ್ಟು ಹೆಚ್ಚಿಗೆ ಪಿಕ್ಚರ್ ತೆಗಿತಾನೆ, ಇಂಡಸ್ಟ್ರಿ ಬೆಳೆಯುತ್ತೆ ಅಂತ ಅನ್ನೋ ಉದ್ದೇಶದಲ್ಲಿ ಸೇರಿ ಎಲ್ಲ ಕೂಡ್ ಮಾತಾಡಿ ಅವಾಗ ಮಾಡ್ಕೊಂಡಿದ್ದು. ಬಟ್ ಇವಾಗ ಏನಾಗಿದೆ, ಅದು ಇವತ್ತು ಇವತ್ತಿನ ಏನೋ ಒಂದು ಟ್ಯಾಕ್ಸೇಷನ್ ಸಿಸ್ಟಮ್ ಇದೆ. ಇವತ್ತಿನ ಏನೋ ಒಂದು ನಮ್ಮ ಮುಂಚೆ ಆದ್ರೆ ಎಂಟರ್ಟೈನ್ಮೆಂಟ್ ಟ್ಯಾಕ್ಸ್ ಇತ್ತು, ಶೋ ಟ್ಯಾಕ್ಸ್ ಇತ್ತು. ಕನ್ನಡಗೆ ಎಂಟರ್ಟೈನ್ಮೆಂಟ್ ಟ್ಯಾಕ್ಸ್ ಇರಲಿಲ್ಲ, ಶೋ ಟ್ಯಾಕ್ಸ್ ಮಾತ್ರ ಕಟ್ತಾ ಇದ್ವಿ. ಅಲ್ಲಿ ನಮಗೆ ತುಂಬಾ ಉಳಿತಾಯ ಇತ್ತು. ಬಟ್ ಈಗ ಅದೆಲ್ಲ ಸರಳತೆ ಆಗ್ಲಿ ಅಂತ ಒಂದೊಂದು ಒಂದೊಂದು ಸ್ಟೇಟ್ನಲ್ಲಿ ಒಂದೊಂದು ಕತೆ ಇತ್ತು ಅಂತ ಹೇಳಿ ಜಿ ಎಸ್ ಟಿ ಬಂತು. ಜಿ ಎಸ್ ಟಿ ಬರೋದಕ್ಕಿಂತ ಮುಂಚೆ ಈ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನೋದು ಏನಿದೆ ಅದನ್ನ ಅಳವಡಿಸ್ಬೇಕಾದ್ರೆ ಸ್ವಲ್ಪ ಸರ್ಕಾರನೂ ಯೋಚನೆ ಮಾಡಬೇಕಿತ್ತು. ಥಿಯೇಟರ್ನಲ್ಲಿ ಎಷ್ಟು ಭಾಗದಿಂದ ಅವರಿಗೆ ಆದಾಯ ಸಿಕ್ಕತ್ತೆ. ಕೆಲವುದು ರೂಲ್ಸ್ ಪ್ರಕಾರ ನಾವು ಇಲ್ಲಿ ಹತ್ತಡಿ ಹದಿನೈದು ಅಡಿ ಪ್ಲಾ ಇದು ಬಿಡಿ ಅಂತಾರೆ, ಪ್ಯಾಸೇಜ್ ಬಿಡಿ ಅಂತಾರೆ. ಅರೌಂಡ್ the auditorium ನೀವು ಹತ್ತಡಿದು ಸುತ್ತೋ ಥರ ಪ್ಯಾಸೇಜ್ ಬಿಡಬೇಕು. ನಿನ್ ಥಿಯೇಟರ್ ಏಳ್ನೂರ ಐವತ್ತು ಸೀಟಿಂಗ್ ಕೆಪಾಸಿಟಿ ಇದ್ರೆ ಹತ್ತು ಡೋರ್ ಇರಬೇಕು. ಆ ಹತ್ತು ಡೋರ್ ಜನ ಈಚೆ ಬಂದ್ರೆ ಎಲ್ಲೂ ಗೊಂದಲ ಆಗಬಾರದು, ನಡ್ಕೊಂಡು ಹೋಗೋ ಥರ ಅನುಕೂಲ ಇರಬೇಕು. ಇದೆಲ್ಲ ನಮಗೆ ಅರ್ನಿಂಗ್ ಪಾಯಿಂಟ್ ಅಲ್ಲ, ಬಿಸ್ನೆಸ್ ಅರ್ನಿಂಗ್ ಪಾಯಿಂಟ್ ಅಲ್ಲ. ಜನರ ಸೌಲಭ್ಯಕ್ಕೆ ಕೆಲವು ಕಾಯ್ದೆ ಕಾನೂನು ನಿಯಮಗಳು ಮಾಡಿರೋದನ್ನ ನಾವು ಅನುಸರಿಸಲೇಬೇಕು, ಅನುಸರಿಸೋದು ಒಳ್ಳೇದು ನಮಗೂ, ಅದಕ್ಕೆ ಮಾಡಿದೀವಿ. ಅದ್ರ ಮೇಲೂ ಟ್ಯಾಕ್ಸ್ ಕಟ್ಟು ನೀನು. ಈಗ ಟಾಯ್ಲೆಟ್ ಅಲ್ಲಿ ನಾನು ಟಾಯ್ಲೆಟ್ ಒಳಗೆ ಹೋಗ್ತೀನಿ, ಚಾರ್ಜ್ ಮಾಡ್ತೀನಿ ಅಂತಂದ್ರೆ ನನಗೆ ಮೆಟ್ ತಗೊಂಡು ಹೊಡಿತಾರೆ ಆಡಿಯನ್ಸ್. ಸೌಲಭ್ಯ ಕೊಟ್ಟಿರೋದು, ಸೌಲಭ್ಯದ ಜಾಗಕ್ಕೆ ನೀನು ಟ್ಯಾಕ್ಸ್ ಕಟ್ಟು ಅಂತಂದ್ರೆ ನಾನು ಅದ್ರಲ್ಲಿ ಸಂಪಾದನೆ ಮಾಡ್ತಾ ಇಲ್ಲ. Auditorium is the main earning area. Auditorium ಏನಿದೆ ಅಷ್ಟಕ್ಕೂ ಪೂರ್ತಿ ಟ್ಯಾಕ್ಸ್ ತಗೊಳ್ಳಿ, ಸುತ್ತಮುತ್ತದ ಏನಿದೆ ಅದಕ್ಕೆ ಕನ್ಸಿಡರೇಷನ್ ಕೊಡಿ. ಟ್ಯಾಕ್ಸ್ ಕೇಳಲೇಬೇಡಿ ಅಂತ ಹೇಳ್ತಾ ಇಲ್ಲ ನಾವು. ಟ್ಯಾಕ್ಸ್ ಕಟ್ಟದೇ ಇರೋದು ತಪ್ಪೇನೆ. ದೇಶ ನಡಿಬೇಕು, ಊರು ನಡಿಬೇಕು, ಎಲ್ಲ ಗೌರ್ಮೆಂಟ್ ಆಫೀಸಸ್ ನಡಿಬೇಕು. ಅಲ್ಲಿ ನೂರು ರೂಪಾಯಿ ತಗೋತಾ ಇದ್ರೆ ಇಲ್ಲಿ ಅದರ ಇಲ್ಲೂ ನೂರು ರೂಪಾಯಿ ಬರ್ತಾ ಇದೆ ಅಂದ್ರೆ ಅದಕ್ಕೊಂದು ಮೂವತ್ತು ರೂಪಾಯಿನೋ ನಲ್ವತ್ತು ರೂಪಾಯಿ ತಗೊಳ್ಳಿ, ಯಾಕಂದ್ರೆ ಅದನ್ನ ಸಂಪಾದನೆ ಇಲ್ಲ ನಮ್ಗೆ, ಸೌಲಭ್ಯಕ್ಕೆ ಇಟ್ಕೊಂಡಿರೋದು ಅದು ಜಾಗ. ಆ ಥರ ಒಂದು ಮನವಿನೂ ಕೂಡ ಮಾಡಿ ಆಗಿದೆ. ಇನ್ನೊಂದೇನು ಅಂತಂದ್ರೆ ಇದು ಬೆಂಗಳೂರಿನಲ್ಲಿ ಬೃಹತ್ ಮಹಾನಗರ ಪಾಲಿಕೆ ಅಂತ ಇದೆಲ್ಲ ಅಲ್ಲಿ ಅಳವಡಿಸಿ ಅಳವಡಿಸಿದ್ದಾರೆ.
ಅದಕ್ಕೆ ಅಲ್ಲಿ ಟ್ಯಾಕ್ಸ್ ಕಮ್ಮಿ. ಈಗ ನಾನು ಏನೇನು ಹೇಳ್ತಾ ಇದ್ದೀನಿ ನಿಮಗೆ, ಬೆಂಗಳೂರಿನಲ್ಲಿ ಟ್ಯಾಕ್ಸ್ ಹಾಲಿಡೇ ಕೂಡ ಇದೆ. ನಮ್ದು ಏನ್ ಫೆಸ್ಟಿವಲ್ ಹಾಲಿಡೇಸ್, ಗವರ್ಮೆಂಟ್ ಹಾಲಿಡೇಸ್ ಅಂತ ಇದೆ, ಅಷ್ಟು ದಿನ ಲೆಕ್ಕ ಹಾಕಿ ಐವತ್ತೈದು ದಿನನೋ ಅರವತ್ತು ದಿನ ಟ್ಯಾಕ್ಸ್ ಹಾಲಿಡೇ ಇದೆ ಇಲ್ಲಿ. ಅಲ್ಲಿಗೆ ಅವರು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇರೋದೇ ಬರೀ ಹತ್ತು ತಿಂಗಳು ಇಪ್ಪತ್ತು ದಿನಕ್ಕೇನೋ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಥರದ್ದೆಲ್ಲ ಅಲ್ಲಿ ಮಾಡಿಕೊಟ್ಟಾದ್ಮೇಲೆ ಅದು ರಾಜಧಾನಿ, ಅಲ್ಲಿದು ಫ್ಲೋಟಿಂಗ್ ಏನಿದೆ ಪಾಪ್ಯುಲೇಷನ್ನು, ಅಲ್ಲಿದು ಆದಾಯ ಏನು ಬರುತ್ತೆ, ವ್ಯಾಲ್ಯೂಯೇಷನ್ ಏನಿದೆ, ನಮಗಿಲ್ಲಿ ಏನಿದೆ, ಅದ್ರ ಪ್ರಕಾರ ನಮಗೂ ಅದೇ ಸೌಲಭ್ಯನ ಕೊಡಿ ಇಲ್ಲಿ ಅಷ್ಟೇ, ಬೇರೆ ಎಡಿಷ್ನಲ್ ಬೇಕಾಗಿಲ್ಲ ನಮಗೆ. ಅಲ್ಲಿ ಏನು ಮಾಡಿಕೊಟ್ಟಿದ್ರೆ ಅದನ್ನೇ ಇಲ್ಲಿ ಕೊಡಿ ಅಂತಂದ್ರೆ ಅದಕ್ಕೂ ಯಾರು ಅವರು ಇವರು ಅಂತಲ್ಲ, ಯಾವ ಪಾರ್ಟಿನೂ ನಾನು ಬ್ಲೇಮ್ ಮಾಡೋದಿಲ್ಲ, ಯಾವ ಶಾಸಕರು ಅದ್ರ ಕಡೆಗೆ ಗಮನ ಹರಿಸ್ತಾ ಇಲ್ಲ. ಇದು ಒಂದು ಸೈಡ್ದು. ನೀವು ಹೇಳಿದಾಗೆ ಬಿಸ್ನೆಸ್ ಆಸ್ಪೆಕ್ಟ್ ಕೇಳಿದಾಗ ಪ್ರೊಡ್ಯೂಸರ್ ತಪ್ಪ, ಡಿಸ್ಟ್ರಿಬ್ಯೂಟರ್ ತಪ್ಪ, ನಂತ ಎಲ್ಲರದು ತಪ್ಪು. ಯಾರು ಕೂತು ಮಾತಾಡಿಲ್ಲ, ಅದನ್ನ ಚರ್ಚೆನೇ ಮಾಡಲಿಲ್ಲ. ಮಲ್ಟಿಪ್ಲೆಕ್ಸ್ ಬಂದಾಗ ಮಲ್ಟಿಪ್ಲೆಕ್ಸ್ ಬಂತು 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 ಅಂತ, ಹೊಸ ಹುಲಿ ಬಂತು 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 ಅಂತ ಅದಕ್ಕೆ ಮೇವಾಕಕ್ಕೆ ಹೊರಟು ಬಿಟ್ರು ಅಷ್ಟೇ ಹೊರತು ಅದರಿಂದ ನಾಳೆ ತೊಂದರೆ ಏನು ನನಗೆ ಅನ್ನೋದನ್ನ ಯೋಚನೆ ಮಾಡಲಿಲ್ಲ. ಬಂಡವಾಳ ಹಾಕಿರೋದು ಪ್ರೊಡ್ಯೂಸರು, ಕಲೆಕ್ಷನ್ ಐವತ್ತು ಭಾಗ ಅವನ್ ತಗೊಂಡೋಗ್ತಾ ಇದ್ದಾನೆ ಅಂದಾಗ ಯೋಚನೆ ಮಾಡಲಿಲ್ಲ. ಪ್ರೊಡ್ಯೂಸರ್ ಏನ್ ಅನ್ಕೊಂಡ್ರ ಅವತ್ತು, ನನಗೊಂದು ಎಡಿಷನಲ್ ಸೋರ್ಸ್ ಆಫ್ ಇನ್ಕಮ್ ಬಂದ್ಬಿಡ್ತು. ಯಾರು ಪಿಕ್ಚರ್ ಮಲ್ಟಿಪ್ಲೆಕ್ಸ್ಗೆ ಯಾರು ಹೋಗಕ್ ಶುರು ಮಾಡಿದ್ದು, ಯಾರು ಥಿಯೇಟರ್ಗಳಲ್ಲಿ ಪಿಕ್ಚರ್ ಐವತ್ತು ದಿನ ಓಡಿದೆ, ಪಿಕ್ಚರ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಪೇಪರ್ನಲ್ಲಿ ಬಂದು ಜನ ಎಲ್ಲ ಕೊಂಡಾಡದ ಮೇಲೆ ಬಂದು ಥಿಯೇಟರ್ನಲ್ಲಿ ಪಿಕ್ಚರ್ ನೋಡ್ತಾ ಇದ್ದವರು ಮಲ್ಟಿಪ್ಲೆಕ್ಸ್ನಲ್ಲಿ ಮೊದಲನೇ ದಿನ ಹೋಗಿ ನೋಡಕ್ ಶುರು ಮಾಡಿದ್ರು. ಯಾಕೆ ಅಲ್ಲಿ ಸ್ವಲ್ಪ ಸ್ಪೇಷಿಯಸ್ ಆಗಿರುತ್ತೆ, ಸೌಲಭ್ಯ ಜಾಸ್ತಿ ಇದೆ ಅಂತ ಅಂದ್ಕೊಂಡು ಹೋಗಕ್ ಶುರು ಮಾಡಿದ್ರು ಅಷ್ಟೇ ಹೊರತು ನಮ್ಮ ಆಡಿಯನ್ಸ್ನೇನು ಕಟ್ ಆಫ್ ಮಾಡಿ ತಗೊಂಡೋಗ್ಲಿಲ್ಲ ಅವರು ಕಂಪ್ಲೀಟ್ ಆಗಿ. ನಮಗೆ ಬರೋರು ಎಫೋರ್ಡಬಿಲಿಟಿ ನೋಡ್ಕೊಂಡು ಬರೋರು, ಲೆಕ್ಕಾಚಾರ ಹಾಕಿ ಮಾಡಿ ಬರೋರು ನಮ್ಮ ಹತ್ರ ಬರ್ತಾನೆ ಇದ್ದಾರೆ ಇವತ್ತು. ಆ ಆ ಇದ್ರಲ್ಲೇನೆ ನಾನು ಹೌಸ್ಫುಲ್ ಭಾನುವಾರ ಓಪನ್ ಮಾಡಿದ್ದು ಟಿಕೆಟ್ ಸೋಲ್ಡ್ ಔಟ್ ಆಗಿದೆ ನನಗೆ ಈ ಪಿಕ್ಚರ್ದು. ಇಪ್ಪತ್ತ್ಮೂರು ವರ್ಷದ ಹಳೆ ಪಿಕ್ಚರ್ನ ರೀ ರಿಲೀಸ್ ಮಾಡಿ ಭಾನುವಾರಕ್ಕೆ ಸೋಲ್ಡ್ ಔಟ್ ಆಗಿದೆ. ಅದರಲ್ಲಿ ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಒಂದು ಇದ್ದಿದ್ದಾಗ ಸ್ವಲ್ಪ ಪ್ರೊಡ್ಯೂಸರು ಡಿಸ್ಟ್ರಿಬ್ಯೂಟರ್ಸು ಅವರೇ ಮೇನ್ ರೂಟ್ ಫಿಲ್ಮ್ ಲೈನ್ನಲ್ಲಿ ಸ್ವಲ್ಪ ಅವರು ಆಲೋಚನೆ ಮಾಡಿ ಸಿಂಗಲ್ ಸ್ಕ್ರೀನ್ ಉಳಿದ್ರೆ, ನಾನು ಹೇಳದ್ನಲ್ಲ, ನನಗೆ ಐವತ್ತು ಭಾಗ ಬೇಡ, ಮೊದಲನೇ ವಾರ ಮೂವತ್ತು ಭಾಗ ಕೊಡಿ, ಬೇಕಾದಷ್ಟು ಅದು ನಮಗೆ. ನಾವು ಮ್ಯಾನೇಜ್ ಮಾಡೋದಕ್ಕೆ ನಮಗೆ ನಮಗೊಂಥರ ಹಬ್ಬ ಮಾಡ್ದಂಗೆ ಆಗ್ಬಿಡುತ್ತೆ ಅದು. ಮೂವತ್ತು ಮೂವತ್ತು ಭಾಗ ಮೊದಲನೇ ವಾರದಲ್ಲಿ ಕೊಟ್ಟುಬಿಟ್ರೆ ನಮಗೆ ಥಿಯೇಟರ್ನಲ್ಲಿ ಇವತ್ತು ಏನು ಸೌಲಭ್ಯಗಳು ಕೊಟ್ಟಿದ್ದೀನಿ ಇದಕ್ಕಿಂತ ಇನ್ನೂ ಹೆಚ್ಚಿಗೆ ಸೌಲಭ್ಯ ಮಾಡ್ಬಿಡ್ತೀನಿ ನಾವು. ಮಲ್ಟಿಪ್ಲೆಕ್ಸ್ನವರು ಯೋಚನೆ ಮಾಡ್ಬೇಕು, ಈ ಥರ ನಾವು ಮಾಡ್ಬೇಕಿತ್ತಲ್ಲ ಇವ್ರು ಮಾಡೋದ್ರಲ್ಲ ಅನ್ನೋ ಮಟ್ಟಿಗೆ ಮಾಡ್ಬೋದು ನಾವು. ಆದಾಯ ಕೊಡದೆ ನೀವು ಔಟ್ಪುಟ್ ಕೊಡು ಅಂತಂದ್ರೆ ಎಲ್ಲಿಂದ ಕೊಡೋದು?
ಇದು ಒಂದು ವ್ಯಾಪಾರದ ದೃಷ್ಟಿದು, ಇನ್ನೊಂದು ಸರ್ಕಾರದ ಹೇಳೋದ್ನಲ್ಲ. ಇನ್ನು ನಾನ್ ಅರ್ನಿಂಗ್ ಏರಿಯಾಸ್ ಕೆಲವುದೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪ್ರಕಾರ ಇಡ್ಲೇಬೇಕು. ಫೈರ್ ಡಿಪಾರ್ಟ್ಮೆಂಟ್ನವ್ರು ಹೇಳ್ತಾರೆ ಇಷ್ಟು ಜಾಗ ಇಷ್ಟಗಲ ಬಾಕ್ಲಿರ್ಬೇಕು ಅಂತ. ಸೊ ಅಷ್ಟಗಲ ಎಂಟ್ರೆನ್ಸ್ ಕೊಡ್ಲೇಬೇಕು, ಅಷ್ಟಗಲ ಪ್ಯಾಸೇಜ್ ಬಿಡ್ಲೇಬೇಕು ಎಂಟ್ರೆನ್ಸ್ ಇಂದ. ಸೊ ಅದೆಲ್ಲ ಟೆಕ್ನಿಕಾಲಿಟೀಸ್ ನೋಡಿಕೊಂಡು ಅರ್ನಿಂಗ್ ಏರಿಯಾಗೆ ಟ್ಯಾಕ್ಸ್ ಮಾಡಿ ಅಂತ ಸರ್ಕಾರದ ಹತ್ರ ಕೇಳ್ಕೋಬೋದು. ಇನ್ನು ಪ್ರೊಡ್ಯೂಸರ್ ಡಿಸ್ಟ್ರಿಬ್ಯೂಟರ್ ಸ್ವಲ್ಪ ತಮ್ಮ ಬಿಸ್ನೆಸ್ ಸಿಸ್ಟಮ್ನ ಇವತ್ತು ಕಾಲ ಬದಲಾಗ್ಬಿಟ್ಟಿದೆ. ಕೋವಿಡ್ ಆದ್ಮೇಲಂತೂ ಇನ್ನೂ ಅದೇ ತೀರಾನೇ ಚೇಂಜ್ ಆಗ್ಬಿಟ್ಟಿದೆ ಎಲ್ಲ. ಸೊ ಸ್ವಲ್ಪ ಪರ್ಸೆಂಟೇಜ್ ಸಿಸ್ಟಮ್ ಕಡೆ ಗಮನ ಹರಿಸಿ ಥಿಯೇಟರ್ಗಳು ಏನೀಗ ಐನೂರ ಎಂಬತ್ತೆರಡು ಐನೂರ ಎಂಬತ್ನಾಲ್ಕು ಉಳಿದಿದೆ ಅಂತ ಹೇಳ್ತಾ ಇದ್ದೀನಿ.
ಹಾಂ, ಮಾಡ್ತೀನಿ.
ಅದು ಕೌಂಟ್ ನಾನು ಕೊಟ್ಟಿರೋದು ನಿಮಗೆ ಲಾಸ್ಟ್ ಇಯರ್ದು ರಿಪೋರ್ಟು. ಇಷ್ಟರೊಳಗೆ ಅದರಲ್ಲಿ ಇನ್ನೂ ಎಷ್ಟು ಹೋಗಿದೆ ಗೊತ್ತಿಲ್ಲ. ಈ ವರ್ಷ ಈಗೆಲ್ಲ ಏಪ್ರಿಲ್ ಮೇ ನಂತರ ಎಲ್ಲ ಥಿಯೇಟರ್ ಲೈಸೆನ್ಸ್ ರಿನ್ಯೂವಲ್ಗೆ ಬರುತ್ತೆ. ಎಷ್ಟು ಜನ ರಿನ್ಯೂವಲ್ಗೆ ಹಾಕ್ತಾರೆ ಹಾಕೋದಿಲ್ಲ ಅದ್ರಲ್ಲಿ ಗೊತ್ತಾಗ್ಬಿಡುತ್ತೆ ಮೈನಸ್ ಪ್ಲಸ್. ಜೊತೆಗೆ ನಮ್ಮ ಈಗ ಏನೋ ಸರ್ವಿಸ್ ಪ್ರೊವೈಡರ್ಸ್ ಇದ್ದಾರೆ, ಯು ಎಫ್ ಅಥವಾ ಕ್ಯೂಬ್, ಅವ್ರ ಲಿಸ್ಟ್ ತರಿಸ್ಕೋತೀವಿ ವರ್ಷಕ್ಕೆ ಒಂದೊಂದು ಸತಿ ಅವ್ರ ಹತ್ರ ಮಾತಾಡಿ ದಯವಿಟ್ಟು ಎಷ್ಟು ಥಿಯೇಟರ್ಸ್ ಇದೆ ಅಂತ ಕೊಡಿ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾರೆ ಈ ಇದು ಥಿಯೇಟರ್ನಲ್ಲಿ equipment de install de install ಮಾಡಿದ್ರೆ ಥಿಯೇಟರ್ ಮುಚ್ಚಿದ್ರು ಅಂತ. ಈ ತರ ಆಗ್ತಾ ಇದೆ.